ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Diamond Kannadig. ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗಣರಾಜ್ಯೋತ್ಸವದ ಪಥಸಂಚಲನದಲ್ಲಿ ಕರ್ನಾಟಕದ ಹಿರಿಮೆಯ ಲಕ್ಕುಂಡಿ ದೇವಸ್ಥಾನ ಸ್ತಬ್ಧ ಚಿತ್ರ ಆಯ್ಕೆಯಾಗಲು ಕಾರಣವೇನು ಹಾಗೂ ಅದರ ವಿಶೇಷತೆ ಬಗ್ಗೆ ಇಂದು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದು ಕರ್ನಾಟಕ ರಾಜ್ಯದ ಗದಗ ಜಿಲ್ಲೆಯಲ್ಲಿರುವ ಲಕ್ಕುಂಡಿ ಗ್ರಾಮದಲ್ಲಿ ಈ ಬ್ರಹ್ಮ ಜಿ ಜಿನಾಲಯ ದೇವಾಲಯ ಇದ್ದು, ಇದರಲ್ಲಿ ಬ್ರಹ್ಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮೊದಲು ಹನ್ನೊಂದನೇ ಶತಮಾನದಲ್ಲಿ ಮಹಾವೀರರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ನಂತರ ಅದನ್ನು ಇಪ್ಪತ್ತೆರಡನೆಯ ಜೈನ ತೀರ್ಥಂಕರಾದ ನೇಮಿನಾಥನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದರ ನಂತರ ಬ್ರಹ್ಮ ಜಿನಾಲಯ ದೇವಸ್ಥಾನದ ತೆರೆದ ಕಂಬದ ಮಂಟಪವಿದೆ. ಸ್ತಬ್ಧ ಚಿತ್ರದ ಮುಖ್ಯ ವಿಭಾಗವು ಭವ್ಯವಾದ ಮತ್ತು ಅಲಂಕೃತವಾದ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಮತ್ತು ಶಿವನ ಸಮರ್ಪಿತವಾದ ನನ್ನೇಶ್ವರ ದೇವಸ್ಥಾನವನ್ನು ಪ್ರದರ್ಶಿಸಿ. ಈ ದೇಗುಲವನ್ನು ಹನ್ನೊಂದನೇ ಶತಮಾನದಲ್ಲಿ ಚಾಳುಕ್ಯರ ಕಾಲದ ಅತ್ತಿಮಬ್ಬೆ ಎಂಬುವರು ಈ ದೇವಸ್ಥಾನವನ್ನು ಕಟ್ಟಿಸಿದರು. ಹಲವಾರು ದೇವಸ್ಥಾನಗಳು ಕಟ್ಟಿಸಿದರೂ ಕೂಡ ಈ ಲಕ್ಕುಂಡಿ ಬ್ರಹ್ಮ ಜಿನ ದೇವಾಲಯವು ವಿಶೇಷವಾಗಿದೆ. ಏಕೆಂದರೆ ಜೈನ ಧರ್ಮ ಮತ್ತು ಬ್ರಾಹ್ಮಣರು ಕೂಡಿಕೊಂಡು ಸರ್ವಧರ್ಮ ಧರ್ಮ ಸಮನ್ವಯ ಹಾಗೂ ಎಲ್ಲರೂ ಒಂದೇ ಎನ್ನ ಭಾವನೆಯಿಂದ ಬದುಕುತ್ತಿದ್ದರು. ಈ ದೇವಸ್ಥಾನ ಹನ್ನೊಂದನೇ ಶತಮಾನದಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಇದು ನಮ್ಮ ರಾಜ್ಯದ ಹಿರಿಮೆ, ಸರ್ವಧರ್ಮ ಸಮನ್ವಯ, ಶಾಂತಿ, ಸಹಬಾಳ್ವೆಯನ್ನು ಪ್ರದ ಪ್ರತಿಪಾದಿಸುತ್ತದೆ. ಇದನ್ನು ವಾರ್ತಾ ಹಾಗೂ ಸಾರ್ವಜನಿಕ ಸಂಪರ್ಕ ಇಲಾಖೆಯು ಪ್ರಸ್ತುತಪಡಿಸುತ್ತಿದೆ. ಇದನ್ನು ಜನವರಿ ಇಪ್ಪತ್ತಾರು ದಿಲ್ಲಿಯಲ್ಲಿ ನಡೆಯುವ ಪಥಸಂಚಲನದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಹಿರಿಮೆ ಈ ಲಕ್ಕುಂಡಿ ಬ್ರಹ್ಮಜಿನ ದೇವಾಲಯಗಳ ಹೆಮ್ಮೆಯನ್ನು ನಾವು ನೋಡೋಣ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.